ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನಾಳೆ ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರದಂದು ನವರಾತ್ರಿಯ ಐದನೇ ದಿನದಂದು ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಬೇಕು. ಈ ಸ್ಕಂದಮಾತಾ ದೇವಿಯ ಪೂಜೆಯನ್ನು ಹೇಗೆ ಮಾಡಬೇಕು, ಆ ದೇವಿಗೆ ಪ್ರಿಯವಾಗುವಂತಹ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂವುಗಳನ್ನು ಇಡಬೇಕು, ಹಾಗೆಯೇ ಯಾವ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿ ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಬೇಕು, ಜೊತೆಗೆ ಆ ದಿನದ ಪೂಜೆಗೆ ಶುಭ ಸಮಯಗಳು ಯಾವುವು ಎಲ್ಲವನ್ನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸ್ಕಂದಮಾತೆಯು ಬುಧ ಗ್ರಹದ ಅಧಿಪತಿ. ನವರಾತ್ರಿಯ ಐದನೇ ದಿನದಂದು ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡುವುದರಿಂದ ಬುಧನು ನೀಡುವಂತಹ ಎಲ್ಲ ತೊಂದರೆಗಳನ್ನು, ಬುಧ ಗ್ರಹಕ್ಕೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳನ್ನು ಕೂಡ ಆಕೆ ನಿವಾರಣೆ ಮಾಡುತ್ತಾಳೆ ಅನ್ನುವ ಒಂದು ನಂಬಿಕೆ. ಸ್ಕಂದಮಾತಾ ದೇವಿಯು ಪದ್ಮಾಸನ ದೇವಿ ಅಂತಲೂ ಕೂಡ ಆಕೆಯನ್ನು ಕರೆಯಲಾಗುತ್ತದೆ. ಸಿಂಹದ ಮೇಲೆ ಕುಳಿತಿರುತ್ತಾಳೆ, ಜೊತೆಗೆ ತನ್ನ ಆರು ಮುಖದ ಮಗುವನ್ನು ತೊಡೆಯ ಮೇಲೆ ಕುಳಿಸಿಕೊಂಡಿರುತ್ತಾಳೆ. ಸ್ಕಂದಮಾತಾ ದೇವಿಯ ಮಗನು ಸ್ಕಂದ. ಸ್ಕಂದನನ್ನು ತೊಡೆಯ ಮೇಲೆ ಕುಳಿಸಿಕೊಂಡಿರುವುದರಿಂದ ದುರ್ಗಾದೇವಿಯ ಈ ಅವತಾರವನ್ನು ನಾವು ಪೂಜೆ ಮಾಡುವುದರಿಂದ ಸ್ಕಂದನ ಆಶೀರ್ವಾದವು ನಮಗೆ ದೊರೆಯುತ್ತದೆ. ಅತ್ಯಂತ ಪವಿತ್ರವಾದ ಅವತಾರ, ಹಾಗೇನೆ ಅತ್ಯಂತ ಹೆಚ್ಚು ಶಕ್ತಿಯುತವಾದ ಅವತಾರವೇ ಈ ಸ್ಕಂದಮಾತಾ ದೇವಿ ಅವತಾರ. ನವರಾತ್ರಿಯ ಕಳಸವನ್ನ ಸ್ಥಾಪನೆ ಮಾಡಿದ್ದರೆ ನವರಾತ್ರಿಯ ಐದನೇ ದಿನದಂದು ಈ ಸ್ಕಂದಮಾತಾ ದೇವಿಯನ್ನ ಆ ಕಳಸದಲ್ಲಿ ಆವಾಹನೆಯನ್ನ ಮಾಡಿ ಪೂಜೆಯನ್ನ ಮಾಡಿ. ಕಳಸ ಸ್ಥಾಪಿಸಿಲ್ಲ ಎನ್ನುವವರು ದುರ್ಗಾದೇವಿಯ ಫೋಟೋ ಅಥವಾ ಪಾರ್ವತಿಯ ಫೋಟೋ ಅಥವಾ ಸ್ಕಂದಮಾತೆಯ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಈ ಬಾರಿ ನವರಾತ್ರಿಯ ಐದನೇ ದಿನಕ್ಕೆ ಬಂದಿರುವಂತಹ ಬಣ್ಣ ಎಂದರೆ ಹಸಿರು ಬಣ್ಣ. ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಐದನೇ ದಿನದಂದು ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಬೇಕು. ಸ್ಕಂದಮಾತಾ ದೇವಿಗೆ ಪ್ರಿಯವಾಗುವಂತಹ ಹೂವುಗಳು ಎಂದರೆ ಗುಲಾಬಿ ಹೂವುಗಳು. ಅದರಲ್ಲೂ ಕೆಂಪು ಬಣ್ಣದ ಗುಲಾಬಿ ಅಥವಾ ಹಳದಿ ಬಣ್ಣದ ಗುಲಾಬಿ ಹೂಗಳನ್ನು ಸ್ಕಂದಮಾತಾ ದೇವಿಗೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ. ಈ ಸ್ಕಂದಮಾತಾ ದೇವಿಗೆ ಪ್ರಿಯವಾಗುವಂತಹ ಅರ್ಪಿಸಬೇಕಾದಂತಹ ನೈವೇದ್ಯ ಎಂದರೆ ಬಾಳೆಹಣ್ಣಿನಿಂದ ಮಾಡಿರುವಂತಹ ನೈವೇದ್ಯ. ಬಾಳೆಹಣ್ಣಿನ ರಸಾಯನ ಆಗಿರ್ಬೋದು, ಬಾಳೆಹಣ್ಣಿನ ಪಂಚಾಮೃತ ಆಗಿರ್ಬೋದು, ಅಥವಾ ಬರೀ ಬಾಳೆಹಣ್ಣನ್ನು ಕೂಡ ಈ ಸ್ಕಂದಮಾತಾ ದೇವಿಗೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ. ನವರಾತ್ರಿಯ ಐದನೇ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಸ್ಕಂದಮಾತಾ ದೇವಿಯ ಫೋಟೋಗೆ ಅರಿಶಿನ, ಕುಂಕುಮ ಮತ್ತು ಆಕೆಗೆ ಪ್ರಿಯವಾಗುವಂತಹ ಗುಲಾಬಿ ಹೂವುಗಳಿಂದ ಅಲಂಕಾರವನ್ನು ಮಾಡಿ ಆಕೆಗೆ ಪ್ರಿಯವಾಗುವಂತಹ ಬಾಳೆಹಣ್ಣಿನಿಂದ ಯಾವುದಾದರೂ ಒಂದು ನೈವೇದ್ಯವನ್ನು ಅರ್ಪಿಸಿ. ನೀವು ಕೂಡ ಆ ದಿನ ಹಸಿರು ಬಣ್ಣದ ಬಟ್ಟೆ ಅಥವಾ ಹಸಿರು ಬಣ್ಣದ ಸೀರೆಯನ್ನು ಧರಿಸಿಕೊಂಡು ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಿ. ಪೂಜೆಯೆಲ್ಲ ಮುಗಿದ ನಂತರ ದುರ್ಗಾ ಅಷ್ಟೋತ್ತರವನ್ನು ಹೇಳಿಕೊಳ್ಳಿ. ಹಾಗೆಯೇ ಸ್ಕಂದಮಾತಾ ದೇವಿಯ ಮಂತ್ರವನ್ನು ಕೂಡ ಜಪಿಸಿಕೊಳ್ಳಿ. ಇನ್ನು ಸ್ಕಂದಮಾತಾ ದೇವಿಯ ಪೂಜೆಯನ್ನು ನವರಾತ್ರಿಯ ಐದನೇ ದಿನದಂದು ಯಾವ ಶುಭ ಸಮಯದಲ್ಲಿ ಮಾಡಬೇಕು ಅನ್ನುವುದನ್ನು ಈಗ ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರದಂದು ನವರಾತ್ರಿಯ ಐದನೇ ದಿನದಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ. ಆ ದಿನದ ಬ್ರಹ್ಮ ಲಗ್ನದ ಸಮಯ ಬಂದು ಬೆಳಗಿನ ಜಾವ 4:36 5:24 ಕೂಡ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಇಲ್ಲ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿತವಾಗಿಯೇ 6 ಗಂಟೆಯ ಒಳಗೇನೆ ಪೂಜೆಯನ್ನು ಸಲ್ಲಿಸಿ.
ಆ ದಿನ ಬೆಳಗ್ಗೆ 10:42ರಿಂದ 12:12ವರೆಗೂ ಕೂಡ ರಾಹುಕಾಲ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಬೇಡಿ. 12 ಗಂಟೆಯ ನಂತರ ಅಮೃತ ಕಾಲವು ಪ್ರಾರಂಭವಾಗುತ್ತದೆ. 12:15ರಿಂದ 2:03ವರೆಗೂ ಕೂಡ ಅಮೃತ ಕಾಲ ಇದೆ. ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಬೆಳಗ್ಗೆ ಬ್ರಹ್ಮಲಗ್ನದಲ್ಲಿ ಮಾಡಿ, ಅದು ಆಗಲಿಲ್ಲ ಅಂದರೆ 6 ಗಂಟೆ ಒಳಗಡೆನೆ ಪ್ರಯತ್ನ ಪಡಿ. ಇಲ್ಲ ಅಂದರೆ ಆ ದಿನ 10 ಗಂಟೆ ಒಳಗೇನೆ ಪೂಜೆಯನ್ನು ಸಲ್ಲಿಸಿ. 10:42ರ ನಂತರ ರಾಹುಕಾಲವು ಪ್ರಾರಂಭವಾಗುತ್ತದೆ. ಹಾಗಾಗಿ ಇನ್ನು ಸಂಜೆ ಪೂಜೆ ಮಾಡುವವರು ಗೋಧೂಳಿ ಲಗ್ನದಲ್ಲಿ ಪೂಜೆಯನ್ನು ಮಾಡಬಹುದು. ಆ ದಿನದ ಗೋಧೂಳಿ ಮುಹೂರ್ತ ಸಂಜೆ 6:13ರಿಂದ 6:37ವರೆಗೂ ಕೂಡ ಗೋಧೂಳಿ ಸಮಯವಿದೆ. ಆ ಸಮಯದಲ್ಲೂ ಕೂಡ ನೀವು ಹೊಸ್ತಿಲು ಪೂಜೆ ಮತ್ತು ದೇವಿಯ ಪೂಜೆಯನ್ನು ಕೂಡ ಮಾಡಿಕೊಳ್ಳಬಹುದು. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.